ಅಲ್ಲಪ್ಪ, ಮೇಯ್ನ್ ಸಬ್ಜೆಕ್ಟು ನಾನು ಹೌಸಲ್ಲಿ ತಗೊಂಡಿದ್ದು, ನೀವುಗಳು ತಗೊಳೋದೇ ಇಲ್ಲಲ್ಲ.
ಹಾಕಿದೀವಲ್ಲ ಸರ್.
ಎಲ್ಲ ಹಾಕಿದ್ದೀರಿ? ಕನ್ನಡ ಪ್ರಭಲ್ಲಿ ಹಾಕಿದ್ದೀರಿ ಚೆನ್ನಾಗಿ.
ಇಲ್ಲ, ಸುವರ್ಣದಲ್ಲಿ
ಸುವರ್ಣ ಅಲ್ಲಿ ಹಾಕಲ್ಲ, TV9 ಅಲ್ರಿ. ಗಂಟೆಗಳು ದಿನಗಳ ಲೆಕ್ಕ ಹಾಕ್ತೀರಿ ಯಾವ್ಯಾವುದೋ. ಎಂಥ ಇಶ್ಯೂ ತಗೊಂಡಿದ್ದೀನಿ? 1.5 ಲಕ್ಷ ಕುಟುಂಬಗಳು ರೇಷ್ಮೆಯಲ್ಲಿ ಅವ್ರು ತೊಡಗಿಸ್ಕೊಂಡಿದ್ದಾರೆ.
ಫಸಲ್ ಬಿಮಾ.
ಅಂಥ ಇಶ್ಯೂ ನಾನು ತಗೊಂಡಿದ್ದೀನಿ. ಇಡೀ ದೇಶದಲ್ಲಿ ಯಾರೂ ತಗೊಂಡಿಲ್ಲ. ಫಸಲ್ ಬಿಮಾ ಯೋಜನೆಯಲ್ಲಿ 1.5 ಲಕ್ಷ ಕುಟುಂಬಗಳು ಇವತ್ತು ರಾಜ್ಯದಲ್ಲಿ, ನಮ್ಮ ರಾಜ್ಯದ ಮಾತ್ರ, ಇಡೀ ದೇಶಕ್ಕೆ ತಗೊಂಡ್ರೆ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ. ಅಂಥ ರೇಷ್ಮೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ರೈತರ ಬೆಳೆಗಳಿಗೆ ವಿಮೆಯನ್ನು ಇವತ್ತು ಫಸಲ್ ಬಿಮಾ ಯೋಜನೆ ಬೇರೆ ಬೇರೆ ಬೆಳೆಗಳಿಗೆ ಯಾವ ರೀತಿ ಇದೆ, ಅದನ್ನು ರೇಷ್ಮೆ ಬೆಳೆಗಾರರಿಗೂ ಕೂಡ ವಿಸ್ತರಣೆ ಮಾಡಬೇಕು. ಅಂಡರ್ ಒನ್ ಅಂಬ್ರೆಲಾ, ಒಂದು ಅಂಬ್ರೆಲಾ, ಅಂಡರ್ ಅಂಬ್ರೆಲಾ ಇವತ್ತು ಫ್ಲೋರಿಕಲ್ಚರು ಮತ್ತು ಅದೇ ರೀತಿ ಇವತ್ತು ಫಿಶರೀಸು, ಮೀನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರೋರು ಎಷ್ಟು ಜನ ಇದ್ದಾರೆ ಕಡಲ ತೀರದಲ್ಲಿ? ನಮ್ಮ ಮಂಗಳೂರು ಈ ಕಡೆ ಇಡೀ ನಮ್ಮದು 400 ಕಿಲೋಮೀಟ್ರಿಗಿನ್ನ ಹೆಚ್ಚು ಕಡಲ ತೀರ ಇದೆ. ಅಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಮೀನುಗಾರಿಕೆ ಅವರಿಗೆ ಸಂಕಷ್ಟಗಳಿಲ್ವಾ? ಅವ್ರಿಗೆ ನಷ್ಟ ಆಗಲ್ವಾ? ರೇಷ್ಮೆ ಇವತ್ತು ಬೆಳೆಯೋರಿಗೆ ಎಷ್ಟು ಸಲ ನಷ್ಟ ಆಗುತ್ತೆ? ಮೊಟ್ಟೆ ಸರಿ ಇಲ್ಲ ಅಂದರೆ ಬೆಳೆನೇ ಹೋಗ್ಬಿಡುತ್ತೆ. ಬೆಳೆ ಚೆನ್ನಾಗಿ ಬಂದರೆ ಒಂದೊಂದು ಸಲ ಬೆಲೆ ಇರಲ್ಲ. ಇವೆಲ್ಲ ತಾಪತ್ರಯ ಇದೆ. ನಷ್ಟ ಅನುಭವಿಸುವಂಥ ನಮ್ಮ ರೈತರಿಗೆ ನಾನೇನು ಹೇಳಿದ್ದೀನಿ, ಫಸಲ್ ಬಿಮಾ ಯೋಜನೆಯಲ್ಲಿ ನಮಗೆ ವಿಮೆಯನ್ನು ಇವ್ರಿಗೂ ಕೂಡ ವಿಸ್ತರಣೆ ಮಾಡಬೇಕು. ಎರಡನೇದು, ಪ್ರಧಾನಮಂತ್ರಿಗಳ ಇವತ್ತು ಏನದು 6,000 ರೂಪಾಯಿ ಕೊಡ್ತಾರಲ್ಲ ಕಿಸಾನ್ ಸಮ್ಮಾನ್ ಯೋಜನೆ, ಅದನ್ನು ಕೂಡ ಅವರಿಗೆ ವಿಸ್ತರಣೆ ಮಾಡಬೇಕು ಅಂತ ನಾನು ಇದನ್ನು 377 ಅತ್ಯಂತ ಜರೂರಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಪ್ರಸ್ತಾಪನೆ ಮಾಡೋದು, ಅದನ್ನು ಪ್ರಸ್ತಾಪನೆ ಮಾಡಿದ್ದೀನಿ.
ಸರ್, ಬಿಜೆಪಿಯಲ್ಲಿ
ಬಹುಶಃ ಸೋಮವಾರ ನಮಗೆ ಆನ್ಸರ್ ಸಿಗ್ತದೆ ಸರ್ಕಾರದಿಂದ ಏನು ಅವ್ರು ಮಾಡ್ತಾರೆ ಅಂತ. ನಾನು ಬಿಡೋದಿಲ್ಲ, ಇದನ್ನು ವಿಸ್ತರಣೆ ಮಾಡಿಸೇ ಮಾಡಿಸ್ತೀನಿ. ಅವ್ರು ಏನೇ ಉತ್ತರ ಕೊಟ್ಟರು ಇಲಾಖೆಯವರು, ನಾನು ಇದನ್ನು ಮತ್ತೆ ನಾನು ಪ್ರಧಾನಿಗಳ ಹತ್ರ ನಿಯೋಗ ಕೂಡ ತಗೊಂಡೋಗೋದಕ್ಕೆ ರೆಡಿ ಇದ್ದೀನಿ. ನಮ್ಮ ರಾಜ್ಯದ ರೈತರು, ರೇಷ್ಮೆ ಬೆಳೆಗಾರರು ಯಾರಿದ್ದಾರೆ ಅವ್ರನ್ನ ಕೆಲವು ನಮ್ಮ ರೈತರು ನನ್ನ ಜೊತೇಲಿ ಕರ್ಕೊಂಡು ಪ್ರಧಾನಮಂತ್ರಿಗಳವ್ರಿಗೂ ಕೂಡ ಹೋಗಿ ನಾನು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅವ್ರು 100ಕ್ಕೆ 100 ಮಾಡ್ತಾರೆ, ನನಗೆ ವಿಶ್ವಾಸ ಇದೆ.
ಸರ್, ಬಿಜೆಪಿಯಲ್ಲಿ ಬಣ ರಾಜಕೀಯ ಜಾಸ್ತಿ ಆಗಿದೆ ಅಲ್ಲ ಸರ್?
ಯತ್ನಾಳ್ ಮತ್ತೆ ವಿಜೇಂದ್ರ ಅವ್ರು ಮತ್ತೆ.
ಗುಂಪುಗಳು ಜಾಸ್ತಿ ಆಗಿದೆ.
ಏನಾಗ್ತದೆ ಈ ರಾಜಕಾರಣದಲ್ಲಿ, ಅಧಿಕಾರದಲ್ಲಿದ್ದಾಗ ಒಂಥರ ಬಣ, ಕಾಂಗ್ರೆಸ್ಸಲ್ಲಿ ಇಲ್ವಾ ಇವತ್ತು ಸರ್ಕಾರದಲ್ಲಿ ಬಣಗಳಿಲ್ವಾ? ಎಷ್ಟು ಬಣಗಳು?
ಒಂದು ಕ್ರಿಕೆಟ್ ಟೀಮೇ ಮಾಡ್ಬೋದು ಚೀಫ್ ಮಿನಿಸ್ಟರ್ಗಳ ಲೆಕ್ಕ, 1 2 3 4. ಮೊನ್ನೆ ನಮ್ಮ KH ಮುನಿಯಪ್ಪನವರು ನಮ್ಮನ್ನ ಹಿಂದೆ ಲೀಡ್ರ್ ಆಗಿದ್ದಂಥವ್ರು, ನಮ್ಮ ನಾಯಕರು, ಅವರು ಕೇಳಿದ್ದಾರೆ, ತಪ್ಪೇನಿದೆ, I am the senior most ಇದ್ದೀನಿ, ನಾನು ಯಾಕ್ರಿ ಆಗ್ಬಾರ್ದು ಚೀಫ್ ಮಿನಿಸ್ಟ್ರು ಅಂತ ಹೇಳಿದ್ದಾರೆ. Can we label as KH Muniyappa ಅವ್ರದ್ದು ಒಂದು ಗುಂಪಾಗಿದೆ ಅಂತ ಹೇಳೋಕ್ಕಾಗುತ್ತಾ?
ಸರ್, ವಿಜೇಂದ್ರಗೆ ರಾಜೀನಾಮೆ ಕೊಡಬೇಕು ಅಂತ ಅವರು ಒತ್ತಾಯ ಮಾಡ್ತಾರೆ.
ವೈಯಕ್ತಿಕ ಅಭಿಪ್ರಾಯಗಳು ನಂದೂ ಒಂದಿರುತ್ತೆ, ಆದರೆ ನಾನು ಎಲ್ಲರಿಗೂ ನಮ್ಮ ಪಕ್ಷದವರಿಗೆ ನಾನು ಇಷ್ಟೇ ವಿನಂತಿ ಮಾಡ್ತೀನಿ, ಎಲ್ಲರದ್ದು ನಮ್ಮ ನಮ್ಮ ಲೆಕ್ಕಾಚಾರಗಳು ಇರುತ್ತೆ. ರಾಜಕಾರಣ ಅಂದರೆ ಲೆಕ್ಕಾಚಾರನೂ ಇರುತ್ತೆ, ನಮ್ಮ ಅಭಿಪ್ರಾಯಗಳು ಇರುತ್ತೆ.
ಸರ್, ಉಪಚುನಾವಣೆ.
ಆದರೆ ಇದನ್ನು ಎಲ್ಲಿ ಯಾವ ವೇದಿಕೆ ಆಗುತ್ತೆ, ನಿಮ್ಮ ಕೇಸು ಸ್ಟ್ರಾಂಗ್ ಆಗಬೇಕು ಅಂದರೆ ಎಲ್ಲಿ ಹೇಳಬೇಕು ಅಲ್ಲಿ ಹೇಳಬೇಕು. ಇದನ್ನೆಲ್ಲ ಸರಿ ಮಾಡ್ಕೊಂಡು ಹೆಂಗೆ ಹೋಗಬೇಕು, ಯಾರು ಅಧಿಕಾರದಲ್ಲಿರ್ತಾರೆ ಅವ್ರು ಹೋಗ್ಬೇಕು ಮುಂದಕ್ಕೆ. ಅಧಿಕಾರದಲ್ಲಿರೋರು ಎಲ್ಲರನ್ನೂ ಕೂಡ ಸಮಾಲೋಚಿಸ್ಕೊಂಡು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಹೋದರೆ ಅವ್ರ ಕೆಲಸ ಮತ್ತಷ್ಟು ಸುಲಭ ಆಗ್ತದೆ, ಸುಗಮ ಆಗ್ತದೆ.
ಸರ್, ಪೇಜಾವರ ಶ್ರೀಗಳು ಸಂವಿಧಾನದ ಬಗ್ಗೆ.
ಇದು ರಾಜಕಾರಣದ ಸಾಮಾನ್ಯ ಜ್ಞಾನ ಇದು.
ಸರ್, ಈಗ ಏನು ಕಲಾಪ ಮುಂದೂಡ್ತಾ ಇದ್ದಾರೆ ಲೋಕಸಭೆಯ, ಇದು ನಡೀತಾ ಇದ್ರೆ ಸರಿ ಇದೆಯಾ?
ಇದು ತಪ್ಪಲ್ವಾ?
ಉಡುಪಿ.
100 ಕೋಟಿಗೂ ಹೆಚ್ಚು ಜನ ನಮ್ಮನ್ನು ಆಯ್ಕೆ ಮಾಡಿ ಪಾರ್ಲಿಮೆಂಟಿಗೆ ಕಳಿಸಿ ಅವ್ರ ಕಷ್ಟ ಸುಖಗಳ ಬಗ್ಗೆ ನೀವು ಚರ್ಚೆ ಮಾಡಿ ಅಂತ ಕಳಿಸಿದ್ದಾರೆ. ನೀವು ಒಬ್ಬ ವ್ಯಕ್ತಿಯ ಒಂದು ಇದನ್ನಿಟ್ಕೊಂಡು ಒಂದು ಯಾವುದೋ ಖಾಸಗಿ ಕಂಪನಿಗೋಸ್ಕರ 4 ದಿವಸಗಳು ಇಡೀ ಇವತ್ತು ಲೋಕಸಭೆ ರಾಜ್ಯಸಭೆ ಎರಡೂ ಇವತ್ತು ಇದನ್ನು ಬಲಿ ಕೊಟ್ಟಿದ್ದೀರಲ್ಲ, 4 ದಿವಸದ ಸದನನ. ಇದು ನೀವು ಬಲಿ ಕೊಟ್ಟಿರೋದು ದೇಶದ ಜನರಿಗೆ ಅನ್ಯಾಯ ಮಾಡಿದ್ದೀರಿ. ಅಮೇರಿಕಾದಲ್ಲಿ ಕೇಸಾಗುತ್ತೆ, ಅಮೇರಿಕಾದಲ್ಲಿ ಕೇಸಾದರೆ ಅವ್ರು ತಪ್ಪಿತಸ್ಥರಾದರೆ ಅವ್ರಿಗೆ ಶಿಕ್ಷೆ ಕೊಡ್ತಾರೆ ಅವರು. ಅದಕ್ಕೆ how is government responsible? ಚರ್ಚೆ ಮಾಡಿ, ನೀವು ಏನು ಚರ್ಚೆ ಮಾಡಬೇಕು ಚರ್ಚೆ ಮಾಡಿ. ಚರ್ಚೆ ಮಾಡದಿರೋ ಬಹಿಷ್ಕಾರ ಮಾಡೋದು ನಿಮ್ಮ ಒಂದು ಜವಾಬ್ದಾರಿತನದಿಂದ ಇವತ್ತು ನುಣಿಚ್ಕೊಂಡಂಗೆ, ಓಡೋದಂಗೆ. ಜವಾಬ್ದಾರಿನ ನಿರ್ವಹಿಸದೆ ಓಡೋಗ್ತಾ ಇದ್ದೀರಿ ಜವಾಬ್ದಾರಿಯಿಂದ.
ಸರ್, ಮತ್ತೆ ಈ ಭಾಗಕ್ಕೆ
ಸರ್, ಹಾಸನದಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡೋಕೆ ಹೊರಡ್ತಾ ಇದೆ. ಸೊ ಕೆಲವೊಂದು ಉಪಚುನಾವಣೆ ಬಳಿಕ ಮೂಡ ಕೇಸ್ ಆದ ನಂತರ.
ಸರ್ಕಾರ ಇದ್ದಾಗ ನಾವು ಕೂಡ ಅನೇಕ ಈ ರೀತಿಯ ಸಭೆಗಳು ಮಾಡಿದ್ದೀವಿ, ಲಕ್ಷಾಂತರ ಜನ ಸೇರಿಸಿದ್ದೀವಿ, ಸೇರಿದ್ದಾರೆ, ಸಾವಿರಾರು ಜನ ಸೇರಿದ್ದಾರೆ.
ಸ್ವಾಭಿಮಾನಿ ಸಮಾಜ.
ಫಲಿತಾಂಶ ಏನಾಯಿತು?
ಸರ್, ಈಗ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಮತ್ತೆ ಮುಂದೂಡ್ತಾನೆ ಇದ್ದಾರೆ.
ನಾನು ಯಾವಾಗಲೂ ಅದನ್ನೇ ಹೇಳಿದ್ದೀನಿ, ಉಪಚುನಾವಣೆಗಳು ಗೆಲ್ಲೋದಕ್ಕೂ ಸಾಮಾನ್ಯ ಚುನಾವಣೆಗಳು ಗೆಲ್ಲೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಲೋಕಸಭೆಯಲ್ಲಿ ಯಾಕೆ ಸೋತರು ಕಾಂಗ್ರೆಸ್ಸು? 3 ಉಪಚುನಾವಣೆ ಗೆದ್ದಿದ್ದಾರೆ. ಯಾವ ರೀತಿ ಗೆದ್ದಿದ್ದಾರೆ ನಾನೇನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ನಾವು 14 ಸೀಟ್ ಗೆದ್ದಿದ್ವಿ ಹಿಂದೆ ಬೈ ಎಲೆಕ್ಷನ್ನಲ್ಲಿ.
ಬೈ ಎಲೆಕ್ಷನ್ ರಿಸಲ್ಟ್ನ ಭಾಳ ಅದಕ್ಕೆ ವಿಶ್ಲೇಷಣೆ ಮಾಡೋದು, ಅದರಿಂದನೇ ಸರ್ಕಾರದಿಂದನೇ ಗೆದ್ದಿದೆ, ಸರ್ಕಾರದ ಒಳ್ಳೆಯ ಯೋಜನೆಗಳಿಂದ ಗೆದ್ದಿದೆ ಅಂತ ಹೇಳೋಂಥದ್ದು ಅರ್ಥೈಸೋದು ಸರಿಯಲ್ಲ.
ಸರ್, ಈ ಹಿಂದೆ ತಾವು ಹೇಳಿದ್ರಿ, ಕಾಂಗ್ರೆಸ್ನಲ್ಲಿ ಭಿನ್ನಾಭಿಪ್ರಾಯಗಳಿದ್ರು ಒಂದು ವೇದಿಕೆಗಳಲ್ಲಿ ಸಂಘಟಿತವಾಗಿ ಹೋರಾಟ ಮಾಡ್ತಾರೆ, ಬಿಜೆಪಿಯಲ್ಲಿ ಅದಾಗ್ತಿಲ್ಲ ಅಂತ.
ಅಟ್ಲೀಸ್ಟ್ ಟು that extent ಎಷ್ಟೇ ಭಿನ್ನಾಭಿಪ್ರಾಯ ಇದ್ದರೂ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ DK Shivakumar ಅವರು, they are putting up a united front, ಒಂದು ಒಗ್ಗಟ್ಟಿನ ರಾಜಕೀಯದ ಒಂದು ಸಂದೇಶವನ್ನು ಈ ರಾಜ್ಯದಲ್ಲಿ ಅವರು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಅದೇ ಕಾರಣದಿಂದನೇ ಅವರು 23ರಲ್ಲಿ ಇಷ್ಟು ದೊಡ್ಡ ಒಂದು ಸಂಖ್ಯೆಯಲ್ಲಿ, ಅದು ಒಂದು ಕಾರಣ, ಅದರಿಂದನೇ ಅಂತ ಹೇಳಕ್ಕೆ ಹೋಗಲ್ಲ, ಅದು ಒಂದು ಕಾರಣ.
ಬಟ್ ಅದು ಬಿಜೆಪಿ ಅವ್ರು ಯಾವ ರೀತಿ ಸರ್ ಈ ಒಗ್ಗಟ್ಟಾಗ್ಬೇಕು ಸರ್?
ಚಂದ್ರಶೇಖರನಾಥ ಸ್ವಾಮೀಜಿ ಅವರು FIR ಆಗಿದೆ.
ನಾವು ಅದಕ್ಕಿಂತ ಡಬಲ್ ಒಗ್ಗಟ್ಟಾಗಬೇಕಾಗಿತ್ತು. ದುರದೃಷ್ಟ ಏನಾಗಿದೆಯೋ ಏನೋ ಗೊತ್ತಿಲ್ಲ. ನಮ್ಮ ಉನ್ನತ ಮಟ್ಟದ ನಾಯಕರುಗಳು ಇದನ್ನೆಲ್ಲ ಕೂಡ ಗಮನಿಸ್ತಾ ಇದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಮಯಕ್ಕೆ ಸರಿಯಾಗಿ ಆದಷ್ಟು ಬೇಗ ಇದನ್ನೆಲ್ಲ ಕೂಡ ಸರಿ ಮಾಡಿ, ಯಾಕೆಂದರೆ ಜನರು, ರಾಜ್ಯದ ಜನರು ಬಯಸ್ತಾ ಇದ್ದಾರೆ ಇಂಥ ಕೆಟ್ಟ ಸರ್ಕಾರ ಬೇಗ ಹೋಗಬೇಕು ಅಂತ. ಇಂಥ ಒಂದು ಒಳ್ಳೆಯ ಸನ್ನಿವೇಶದಲ್ಲಿ, ಒಳ್ಳೆಯ ಸಮಯದಲ್ಲಿ ಪ್ರತಿಪಕ್ಷವಾಗಿ ನಾವು ಮತ್ತಷ್ಟು ಒಗ್ಗಟ್ಟಿನಿಂದ ನಮ್ಮ ಕಾರ್ಯವೈಖರಿಯನ್ನು ನಾವು ಮುಂದುವರಿಸಿದರೆ 100ಕ್ಕೆ 100 ನಮ್ಮ ರಾಜ್ಯದ ಜನ ಮತ್ತು BJP JDSನ ಮೈತ್ರಿಕೂಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ.
ಸರ್, ನಬಾರ್ಡಿಂದ ರೈತರಿಗೆ ಸಿಗ್ತಕ್ಕಂಥ ಸಾಲ ಕಡಿತ ಆಗಿದೆ ಅಂತೇಳಿ ಸಿದ್ದರಾಮಯ್ಯ ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡ್ತಾರೆ.
ಆಶ್ರಯ ಯೋಜನೆದಡಿ
It's not Karnataka alone. ಇವತ್ತು RBI ಒಂದು ರೆಗ್ಯುಲೇಷನ್ಸ್ ಇದೆ, ಯಾಕೆ ಅದು ಕಡಿಮೆ ಆಗಲಿಕ್ಕೆ ಅನ್ನೋದು ಕೂಡ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾನು ಕೂಡ ಈ ನಿಟ್ಟಿನಲ್ಲಿ ನಬಾರ್ಡ್ ಅಧ್ಯಕ್ಷರನ್ನೇ ನಾನು ಭೇಟಿ ಮಾಡಿದ್ದೀನಿ. ಸುಮಾರು 1 ಗಂಟೆಗೂ ಹೆಚ್ಚಿನ ಕಾಲ ಸ್ತ್ರೀ ಶಕ್ತಿ ಸಂಘಗಳಿಗೆ ಹೇಗೆ ಹೆಚ್ಚಿನ ಸಾಲಗಳನ್ನು ಮಂಜೂರಾತಿ ಮಾಡಿಸ್ಬೋದು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು DCC ಬ್ಯಾಂಕನ್ನು ವಿಶೇಷವಾಗಿ ಯಾವ ರೀತಿ ಕಲ್ಪಿಸಬೇಕು ಮತ್ತು ಸಹಕಾರ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಸಾಲವನ್ನು ಮಂಜೂರಾತಿ ಹೇಗೆ ಮಾಡಿಸಬೇಕು ರೈತರಿಗೆ, ಯಾಕೆಂದರೆ ಕಡಿಮೆ ಬಡ್ಡಿ ದರದಲ್ಲಿ ಸಿಗ್ತದೆ. ಮತ್ತು ರಾಜ್ಯ ಸರ್ಕಾರದ ಪರ ಕೂಡ ಮಾತಾಡಿದ್ದೀನಿ. ಯಾಕೆಂದರೆ ಸ್ಟೇಟ್ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಒಂದಿರುತ್ತೆ, ಆ ಫಂಡನ್ನು ಕೂಡ ಹೆಚ್ಚಿಗೆ ಮಾಡಬೇಕು, 2,000 ಕೋಟಿಯಷ್ಟಾದರೂ ನೀವು ಕೊಡಬೇಕು ಅಂತ ಕೊಟ್ಟಿದ್ದೀನಿ. ನಾನು BJP MP ಆಗಿ ಕೆಲಸ ಮಾಡ್ತಾಯಿಲ್ಲ, ಕರ್ನಾಟಕದ MP ಆಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ನೆನ್ನೆ ಸಿಕ್ಕಿದ್ರು ಮುಖ್ಯಮಂತ್ರಿಗಳು ಲೋಕಸಭೆ ಮುಂದೆ, ನಾನು ಹೇಳಿದೆ, ನಾನು ಕೂಡ ಮಾತಾಡಿದ್ದೀನಿ ಸರ್ ಇದ್ರ ಬಗ್ಗೆ ಅಂತ. ಅವರು ಅದೇ ವಿಷಯವಾಗಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡೋಕ್ಕೆ ಬಂದಿದ್ದರು.
ಸರ್, ಚಂದ್ರಶೇಖರನಾಥ ಸ್ವಾಮೀಜಿ ಅವ್ರ ಬಗ್ಗೆ
ಚಂದ್ರಶೇಖರ್
ಜಿಲ್ಲೆ ಕೇಂದ್ರೀಯ ವಿದ್ಯಾಲಯ ತರಕ್ಕೆ.
FIR ಆಗಿದೆ ಸರ್.
ತರಬೇಕು. ಒಟ್ಟಿನಲ್ಲಿ ನಮ್ಮ ಕೇಂದ್ರದಿಂದ ಯಾವುದಾದ್ರೂ ಒಂದು ಶಿಕ್ಷಣ ಸಂಸ್ಥೆಯನ್ನು, ಅದು ಕೇಂದ್ರೀಯ ವಿದ್ಯಾಲಯ ಇರ್ಬೋದು, ಏಕಲವ್ಯ ಇರ್ಬೋದು, 100ಕ್ಕೆ 100 ನನ್ನ ಟರ್ಮಲ್ಲಿ ನಾನು ಈ ಜಿಲ್ಲೆಗೆ ತರ್ತೀನಿ.
ಸರ್,
ಸರ್, ಈಗ ಆಶ್ರಯ ಸರ್
ಚಂದ್ರಶೇಖರನಾಥ ಸ್ವಾಮೀಜಿ.
ಆದರೆ ನೀವು ಸಾಧು ಸಂತರ ಮೇಲೆ FIR ಮಾಡ್ತೀರಿ, ಅವ್ರನ್ನ ಜೈಲು ಕಳಿಸ್ತೀರಾ? ಕಳಿಸಿ. ಅವ್ರ ಪಾದಗಳಿಗೆ ಹೋಗಿ ಬೀಳ್ತೀರಿ ಚುನಾವಣೆಗಳಲ್ಲಿ. ಅವ್ರ ಜನರೇ ನೀವು ಮತ ಕೊಡಬೇಕು, ಅವ್ರ ನಾಯಕರಂತಾನೆ ನೀವು ಓಡಾಡಬೇಕು. ಮಾಡಿ, ಅದೊಂದು ಮಾಡಿ ಪಾಪ ಪುಣ್ಯ ಕಟ್ಕೊಳ್ಳಿ.
ರಾಜ್ಯದಲ್ಲಿ ಮತೀಯ ದ್ವೇಷ ಹೆಚ್ಚಾಗೋದು ಆಗುವಂತ ಅವಕಾಶ ಇದೆಯಾ ಸರ್?
ಕರ್ನಾಟಕದಲ್ಲಿ ಹಂಗಾಗದೇ ಸಾಧ್ಯ ಇಲ್ಲ. ಕುವೆಂಪುರವ್ರು ಏನು ಹೇಳಿದರು
ಶಾಂತಿಯ ತೋಟ. ಸರ್ವ ಜನಾಂಗದ ಶಾಂತಿಯ.
ಅಲ್ಲ ರೀ, ಗುಡಿ, ಚರ್ಚು, ಮಸೀದಿಗಳಿಂದ ಹೊರಬನ್ನಿ. ಈ ರಾಜ್ಯದ ಒಬ್ಬ ವ್ಯಕ್ತಿಯಾಗಿರ್ತಕ್ಕಂಥವನು ವಿಶ್ವಮಾನವನಾಗಿ ಬೆಳಿಬೇಕು ಅಂತ ಅವರು ಅರ್ಥೈಸಿದ್ದಾರೆ.
ಹಂಗಾರೆ ಸ್ವಾಮೀಜಿ ಹೇಳಿದ್ ಸರಿನಾ ಸರ್ ಅದು?
ಯಾವುದು ನಾನು ಅದರ ಬಗ್ಗೆ ಅರ್ಥೈಸಲ್ಲ ಅಂತ ಹೇಳಿದ್ನಲ್ಲ, ಅದು ಅವರ ಒಂದು ವೈಯಕ್ತಿಕ ಅಭಿಪ್ರಾಯ, ನಾನು ಅದನ್ನು ಹೇಳಲಿಕ್ಕೆ ಹೋಗಲ್ಲ.
ಮುಸ್ಲಿಮರಿಗೆ
ಸರ್ ಈಗ ಸರ್
ಸರ್, ಕೃಷ್ಣಾ ನದಿ ನೀರು.
ಸರ್ ಈಗ
ನೋಡ್ರಿ, ಕೆಲವ್ರ ಬಗ್ಗೆ ನಾವು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಬೋದು. ನಾನು ಅದಕ್ಕೆ ಬೇರೆ ರೀತಿಯಲ್ಲಿ ಅರ್ಥೈಸೋದು ಸರಿ ಹೋಗಲ್ಲ. ನನ್ನ ಅಭಿಪ್ರಾಯವನ್ನು ನೀವು ಕೇಳಿದ್ರೆ ನಾನು ಹೇಳ್ತೀನಿ, ನನ್ನ ಅಭಿಪ್ರಾಯವಾಗಿ ನಾನು ಹೇಳ್ತೀನಿ ಏನು ಸರಿ ಏನು ಸರಿ ಅಲ್ಲ ಈ ದೇಶಕ್ಕೆ.
ಸರ್ ಈಗ ಆಶ್ರಯ ಯೋಜನೆ ಅಡಿ ಸೈಟ್ಗಳು ಕೊಟ್ಟಿದ್ದೀರಾ, ಸೊ ಅದನ್ನ ಪೌರಾಯುಕ್ತರು ಯಾಕೋ ಒಂದು ಬಿಟ್ಟಿದ್ರು ಅದು
ಅಂದ್ರೆ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ರಿ.
ನಾನು ಪೌರಾಯುಕ್ತರ ಬಗ್ಗೆ ನಾನು ಬ್ಲೇಮ್ ಮಾಡಲ್ಲ.
ಚರ್ಚೆ ಆಗಿದೆ.
It is the will of the local administration that has failed. ಅವ್ರಿಗೆ ಪೊಲಿಟಿಕಲ್ ವಿಲ್ಲೇ ಇಲ್ಲ, ರಾಜಕೀಯ ಇಚ್ಛಾಶಕ್ತಿ ಬೇಕಿದ್ದಕ್ಕೆ, ಬದ್ಧತೆ ಬೇಕು. ಇಷ್ಟು ಸಾವಿರ ಜನಕ್ಕೆ ಸೈಟ್ ಕೊಟ್ಟಿದ್ದಾರಲ್ಲಪ್ಪ, ನಾವು ಹೌಸಿಂಗ್ ಡಿಪಾರ್ಟ್ಮೆಂಟಿಂದ ದುಡ್ಡು ತಂದು ಲೇಔಟ್ ಮಾಡಿಸಿ, ರಸ್ತೆ ಮಾಡಿಸಿ, ಚರಂಡಿ ಮಾಡಿಸಿ ಅವರಿಗೆ ಮನೆಗಳನ್ನು ಕಟ್ಸ್ಕೊಡೋಣ ಅಂತ ಯಾರಿಗಿರ್ಬೇಕಾಗಿರೋದು? ಸ್ಥಳೀಯ ಪ್ರತಿನಿಧಿಗಳಿಗಿರಬೇಕು, ಜಿಲ್ಲಾ ಸಚಿವರು ಹೇಳ್ಬೇಕು.
ಈಗ ಏನು ಚರ್ಚೆ ಆಯ್ತು ಸರ್? ಏನು
ಈಗ ಅದೇ ನಾವೇ ಮಾಡಬೇಕಲ್ಲ, ನೋಡೋಣ. ನಾನು ಹೇಳಿದ್ದೀನಿ, ನಿಮ್ಮೆಲ್ಲರ ಜೊತೆ ಸೇರ್ಕೊಂಡು ನಾನು ಕೂಡ ವಿಶೇಷವಾಗಿ ಕೇಂದ್ರ ಸರ್ಕಾರದಿಂದ ಕೂಡ ನಾನು ಯಾವ ರೀತಿ ಅನುದಾನ ತರಲಿಕ್ಕೆ ಸಾಧ್ಯ ಇದೆ, ಯಾವುದಾದ್ರೂ ವಿಶೇಷ ಯೋಜನೆಗಳಿದೆಯಾ ಇಲ್ವಾ, ಸ್ಟೇಟ್ ಹೌಸಿಂಗ್ ಡಿಪಾರ್ಟ್ಮೆಂಟು, ಮುಖ್ಯಮಂತ್ರಿ ಎಲ್ಲರೂ ನಾನು ಮಾತನಾಡಿ, ಇದೇ ನನ್ನ ಮನೆ ಕೇಳೋದಲ್ವಲ್ಲ. I am also elected representative from Chikkaballapur 8 assemblies. ಇಲ್ಲಿನ ಜನರಿಗೆ ನಿವೇಶನ ಕೊಡಬೇಕು, ಮನೆ ಕೊಡಬೇಕು ಅನ್ನೋದು ನಂದು ಕೂಡ ಬದ್ಧತೆ ಇದೆ. ನಾನು ಮಾತಾಡ್ತೀನಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ.
ಕೆಲವರು ಸದಸ್ಯರುಗಳ ಆಕ್ಷೇಪಣೆ ಐತೆ ಸರ್ ಅದು.
ಸಂಸದರಾಗಿ ಮೊದಲ ಅನುಭವ ಹೇಗಿತ್ತು ಸರ್?
ಆಕ್ಷೇಪಣೆ ಅವರೇನು ಎತ್ತಿಲ್ಲ. To be fair to all of them, ಎಲ್ಲರೂ ಕೂಡ ಸರ್ವಾನುಮತದಿಂದ ಇದನ್ನು ಒಪ್ಪಿದ್ದಾರೆ. ಕೆಲವು ಸದಸ್ಯರುಗಳು ನಮ್ಮ ಪಟ್ಟಿಗಳನ್ನು ತಗೊಂಡಿಲ್ಲ, ಇನ್ನೂ ಕೂಡ ನಮ್ಮಲ್ಲಿ ಫಲಾನುಭವಿಗಳಿದ್ದಾರೆ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಪರಿಗಣಿಸ್ತೀವಿ. ಯಾಕೆಂದರೆ ಸೈಟ್ಗಳು ಕೊರತೆ ಇಲ್ಲ ಇಲ್ಲಿ. 3700 800 ಕೊಟ್ಟರೂ ಕೂಡ ಇನ್ನೂ 1000ಕ್ಕೂ ಹೆಚ್ಚು ಸೈಟ್ಗಳು ಲಭ್ಯ ಇದೆ. ಸೊ ಅವರು ಯಾರು ಕೊಟ್ಟಿಲ್ಲ ಅವ್ರ ಲಿಸ್ಟು ತಗೊಳ್ಳಿ ಅಂತ ಹೇಳಿದ್ದೀನಿ. ಸೊ ನಾನು ಅದಕ್ಕೆ ಹೇಳಿದ್ದೀನಿ, ಪಕ್ಷಾತೀತವಾಗಿ ಇದರಲ್ಲಿ ನಾವೆಲ್ಲ ಕೂಡ ಬಡವರಿಗೆ, ನಿರ್ಗತಿಗರಿಗೆ ನಿವೇಶನ ಕೊಡೋದ್ರಲ್ಲಿ ನಾವೆಲ್ಲ ಒಂದಾಗಿ ಒಂದು ಸಂದೇಶ ಕೊಡಿ ಅಂತ ಹೇಳಿದ್ದೀನಿ.
ಸರ್, ನೀವು
ಆರ್ಥಿಕವಾಗಿ ಚೆನ್ನಾಗಿರೋರಿಗೆಲ್ಲ ಸೈಟ್ಗಳು ವಿತರಣೆ ಮಾಡಿದ್ದಾರೆ ಅಂತ ಕೂಡ ಅಲ್ಲಿ ಪ್ರಸ್ತಾಪ ಆಯ್ತು. ಆರ್ಥಿಕವಾಗಿ ಚೆನ್ನಾಗಿರೋಂಥವ್ರು ಕೂಡ ಸೈಟ್ಗಳು ಕೊಟ್ಟಿದ್ದಾರೆ.
ಆಲ್ರೆಡಿ ಮನೆ ಸೈಟ್ ಇರುವಂಥವ್ರು.
ಅಂಥವ್ರನ್ನೆಲ್ಲ ಕ್ರಮ ತಗೊಂಡ್ಲಿ ರೀ. ನಾವೇನು ಒಂದು ಸೈಟ್ ಕೊಟ್ಟು ಒಂದು ಸೈಟ್ ಇರೋವನಿಗೆ, ಒಂದು ಮನೆ ಇರೋವನಿಗೆ
ಅಲ್ಲ, ಒಂದ್ ಮನೇಲಿ 4 ಗಂಡು ಮಕ್ಳಿದ್ರೆ ಅಂತ
ಎಸ್.
2 ಕೋಟಿ 3 ಕೋಟಿ ಅಂತ ಹೇಳ್ತೀವ? ನಿರ್ಗತಿಗರಿಗೆ ಕೊಡಬೇಕಾಗಿರುವಂಥ ಯೋಜನೆ ಇದು.
ಮತ್ತೊಮ್ಮೆ ಪರಿಶೀಲನೆ ಮಾಡ್ತೀರಾ ಸರ್ ಇದು?
ಒಂದೊಂದ್ಸಲಿ ಏನಾಗ್ತದೆ, ಇಬ್ಬರು ಮೂವರು ಮಕ್ಕಳಿರ್ತಾರೆ, ಅಂಥವ್ರದ್ದು ವಿಶೇಷ ಪ್ರಕರಣಗಳು ಯಾವ ರೀತಿ ಇದೆಯಾ? ಫಸ್ಟ್ ಏನಿರಬೇಕು ಪ್ರಯಾರಿಟಿ? ಏನೂ ಇಲ್ಲ, ಸೈಟು ಇಲ್ಲ, ಮನೆಯೂ ಇಲ್ಲ, ನಿರ್ಗತಿಗರು ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂಥವ್ರು, ಅಂಥವ್ರಿಗೆ ಕೊಡಬೇಕು ಅಂತ ಅದನ್ನೆಲ್ಲ ಲಿಸ್ಟ್ ಮಾಡಿರ್ತಾರೆ. ನೋಡ್ಕೊಂಡು ಕಮಿಷನರ್ ಅದನ್ನೆಲ್ಲ ನೋಡಲಿ, ಒಂದು ಕಮಿಟಿ ಮಾಡ್ಕೊಂಡ್ಲಿ ಬೇಕಿದ್ರೆ ಯಾವ್ದು ಸರಿ ಯಾವ್ದು ಸರಿ ಇಲ್ಲ. ನಮಗೇನಿದೆ
ಸರ್, ಫ್ಲೆಕ್ಸ್ ರಾಜಕಾರಣ ಜಾಸ್ತಿ ಜೋರಾಗ್ತಾ ಇದೆ ನಗರದಲ್ಲಿ ಸರ್.
ಚಿಲ್ಲರೆ ರಾಜಕಾರಣ ರೀ, ಇದೇನು ಫ್ಲೆಕ್ಸ್ ರಾಜಕಾರಣ ಅಂತಾರ? ಚಿಲ್ಲರೆ
ಐದು ಜನ ಪೌರಾಯುಕ್ತರ ಮೇಲೆ
ಚಿಲ್ಲರೆ ಬುದ್ಧಿ ಇರೋರಿಗೆ ಚಿಲ್ಲರೆ ರಾಜಕಾರಣನೇ ಬರೋದು.
ಅಲ್ಲ ಸರ್, 5 ಜನ ಪೌರಾಯುಕ್ತರಿಗೆ, 7 ಜನ ಪೌರಾಯುಕ್ತರಿಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ ಸರ್.
ಸರ್, ತಾವು ಸಚಿವರು ಮತ್ತು ಶಾಸಕರಾಗಿದ್ದ ಅವಧಿಯಲ್ಲಿ ಕೈಗೊಂಡ ಅನೇಕ ಯೋಜನೆಗಳು ಅದು ಸಕ್ರಮವಾಗಿ ಮುಂದುವರೆದಿಲ್ಲ. ಉದಾಹರಣೆಗೆ ನಂದಿ ಬೆಟ್ಟದ ಒಂದು ರೋಪ್ವೇ ಯೋಜನೆ ಆಗಿರ್ಬೋದು, ಮತ್ತು ಮುದ್ದೇನಹಳ್ಳಿ ಸರ್ವತೋಮುಖ ಅಭಿವೃದ್ಧಿ ಆಗಿರ್ಬೋದು, ಇಂಥ ಯೋಜನೆಗಳು ನೆನೆಗುದಿಗೆ ಬಿದ್ದಿದೆ. ಇದ್ರ ಬಗ್ಗೆ ಏನಂತೀರಾ?
ಜನ ಮತ್ತೆ ನಮ್ಮನ್ನೇ ತರ್ತಾರೆ, ನಮ್ಮನ್ನೇ ಆರಿಸ್ತಾರೆ. ಆವಾಗ ಎಲ್ಲನೂ ಸುಸೂತ್ರವಾಗಿ, ಸುಗಮವಾಗಿ, ವೇಗವಾಗಿ ಮಾಡೋಣ.